ನಮಸ್ಕಾರ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಸರ್ವ ಸದಸ್ಯರಿಗೂ ಅಭಿನಂದನೆಗಳು. ನನ್ನ ಮೇಲೆ ಹೆಚ್ಚಿನ ಜವಾಬ್ದಾರಿ ಇದೆ. ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆಸ್ಕೊಂಡು ಈ ಪಂಚಾಯತ್ನ ಮುನ್ನಡೆಸ್ಕೊಂಡು ಹೋಗ್ತೀವಿ. ಎಲ್ಲರಿಗೂ ತುಂಬ ಧನ್ಯವಾದಗಳು. ಜಿಲ್ಲಾ ಉಸ್ತುವಾರಿ ಸಚಿವರು ಎಸ್ ಸಿ ಮಾಧವಪ್ಪ ತುಂಬ ಧನ್ಯವಾದಗಳು.
ಅವರು ನಾಮಪತ್ರ ಸಲ್ಲಿಸಿದರು. ಅದರಲ್ಲಿ ಕಾಂಗ್ರೆಸ್ ಪಕ್ಷದಿಂದ ನಿಂತಿದ್ದಂಥ ಗೌತಮಿ ಅವರಿಗೆ ಹತ್ತು ಮತಗಳು ಬೀಳ್ತು, ವಿದ್ಯಾಶ್ರೀ ಅವರಿಗೆ ಏಳು ಮತ ಬೀಳ್ತು. ಇದಿಷ್ಟರಲ್ಲಿ ನಾವು ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ಇದ್ದಂಥ ಸರ್ವ ಸದಸ್ಯರುಗಳೇ ಎಂಟು ಜನ. ಅದರಲ್ಲಿ ವಿಶೇಷವಾಗಿ ಈ ಕ್ಷೇತ್ರದ ಎಮ್ ಎಲ್ ಎ ಆದಂಥ ದರ್ಶನ್ ಧ್ರುವನಾರಾಯಣ ಅವರು ಹಾಗೂ ಸಂಸದರಾದಂಥ ಸುನಿಲ್ ಬೋಸ್ ಅವರು, ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಎಸ್ ಸಿ ಮಹದೇವಪ್ಪ ಸಾಹೇಬರ ಆದೇಶದ ಮೇರೆಗೆ ನಾವೆಲ್ಲ ಮೂರು ದಿನದಿಂದ ಪರಿಶ್ರಮ ಇಟ್ಟು ಎಮ್ ಎಲ್ ಎ ಅವ್ರ ಗಮನಕ್ಕೆ ತಂದಾಗ ಎಮ್ ಎಲ್ ಎ ಅವರು ಏನಾದರೂ ಅಲ್ಲಿ ಯಾವುದೇ ಕಾರಣಕ್ಕೂ ನಮ್ಮ ಪಾರ್ಟಿನ ಬಿಟ್ಕೊಡೋಕೆ ಹೋಗಬೇಡಿ, ನೀವು ಏನು ಇದು ಮಾಡ್ತೀರೋ ಅದಕ್ಕೆಲ್ಲ ನಾನು ಸ್ಪಂದಿಸ್ತೀನಿ, ಮತ್ತು ಆ ಪಂಚಾಯತಿ ವ್ಯಾಪ್ತಿಲಿ ಏನು ಕೆಲಸ ಕಾರ್ಯಗಳಿದ್ರು ನಾನು ಸ್ಪಂದಿಸ್ಕೊಡ್ತೀನಿ, ಅವ್ರಿಗೆಲ್ಲ ಮನವೊಲಿಸಿ ಅವ್ರನ್ನ ನೀವು ಕರ್ಕೊಂಡು ಬಂದು ಚುನಾವಣೆಯಲ್ಲಿ ನಮ್ಮ ಪಕ್ಷಕ್ಕೆ ಜಯ ಸಿಗೋ ಥರ ಮಾಡಲೇಬೇಕು ಅಂತ ನಮಗೆ ದರ್ಶನ್ ಧ್ರುವನಾರಾಯಣ ಸಾಹೇಬರು ಒತ್ತಡ ಹೇರಿದ್ರು. ಹಾಗಾಗಿ ನಾವು ಸುನೀಲ್ ಸಾಹೇಬ್ರ ಗಮನಕ್ಕೆ ಮತ್ತು ಎಸ್ ಸಿ ಮಹದೇವಪ್ಪ ಸಾಹೇಬ್ರ ಗಮನಕ್ಕೂ ತಂದಾಗ ನೀವು ಯಾವುದೇ ಕಾರಣಕ್ಕೂ ಭಿನ್ನಾಭಿಪ್ರಾಯ ಮಾಡ್ಕೊಳಕ್ಕೆ ಕೂಡ್ದು, ನೀವು ಪಕ್ಷ ಹಿಡ್ಕೊಂಡು ಬಂದಾಗ ಆ ನಿಮ್ಮ ಪಂಚಾಯತಿ ವ್ಯಾಪ್ತಿಗೂ ಕೂಡ ಬೆಲೆ ಇರುತ್ತೆ ಅಂತೇಳಿ ನಮ್ಮನ್ನೆಲ್ಲ ಮನವೊಲಿಸಿ ಹುರಿದುಂಬಿಸಿದ್ರು. ಆದ ಕಾರಣ ಇವತ್ತು ಹತ್ತು ಮತಗಳನ್ನ ಪಡೆದು ಗೌತಮಿ ಅವರು ಜಯಗಳಿಸಿದ್ದಾರೆ. ಈ ಭಾಗದಲ್ಲಿ ಇನ್ನು ಮುಂದಿನ ದಿನಗಳಲ್ಲಿ ನಾವು ಸರ್ವ ಸದಸ್ಯರುಗಳನ್ನೆಲ್ಲ ಒಳಗೊಂಡಂತೆ ನಮ್ಮ ಪಂಚಾಯತಿ ವ್ಯಾಪ್ತಿ ಗ್ರಾಮಗಳನ್ನ ಹೆಚ್ಚಿನ ರೀತಿ ಈಗ ಸಂಸದರು, ಎಮ್ ಎಲ್ ಎ ಮತ್ತು ಉಸ್ತುವಾರಿ ಸಚಿವರು ಇರೋದ್ರಿಂದ ಎಲ್ಲರೂ ಒಗ್ಗಟ್ಟಾಗಿ ಅವ್ರ ಹತ್ರ ಗಮನಕ್ಕೆ ತಂದು ಮುನ್ನಡೆಸ್ಕೊಯ್ತೀವಿ ಪಂಚಾಯತಿ.
ಇವತ್ತು ಈ ದಿನ ಅಂದರೆ ಕುರಿಹುಂಡಿ ಗ್ರಾಮ ಪಂಚಾಯತಿಗೆ ಕಾರ್ಯನಿರತ ಅಧ್ಯಕ್ಷರ ನಿಧನದಿಂದ ತೆರವಾಗಿದ್ದ ಅಧ್ಯಕ್ಷರ ಸ್ಥಾನಕ್ಕೆ ಚುನಾವಣೆಯನ್ನು ಮಾಡಲಾಯಿತು. ಈ ಚುನಾವಣೆಯಲ್ಲಿ ಗೌತಮಿ ಜಿ ಹಾಗೂ ಕೆ ಎಂ ವಿದ್ಯಾಶ್ರೀರವರು ಅಭ್ಯರ್ಥಿಗಳಾಗಿ ಸ್ಪರ್ಧಿಸಿದ್ದರು. ಈ ಸಭೆಯಲ್ಲಿ, ಚುನಾವಣೆ ಸಭೆಯಲ್ಲಿ ಹದಿನೇಳು ಜನ ಗ್ರಾಮ ಪಂಚಾಯತಿ ಸದಸ್ಯರುಗಳು ಹಾಜರಾಗಿದ್ದರು. ನಾವು ಕ್ರಮಬದ್ಧವಾಗಿ ಚುನಾವಣೆಯನ್ನು ನಡೆಸಿದ್ದೀವಿ. ಅಂದರೆ ಮತಪತ್ರದಲ್ಲಿ ಕ್ರಾಸ್ ಮಾರ್ಕ್ ಒತ್ತೋದ್ರ ಮುಖಾಂತರ ಚುನಾವಣೆಯನ್ನು ನಡೆಸಿದ್ದೀವಿ. ಅದು ಅದರಂತೆ ಮತ ಎಣಿಕೆಯನ್ನು ಕೂಡ ಮಾಡಿದ್ದೀವಿ. ಒಟ್ಟು ಹದಿನೇಳು ಜನಗಳು ಮತ ಮತವನ್ನು ಹಾಕಿ.